ನಾವು ಬೆಳಗ್ಗೆ ಐದು ಗಂಟೆಗೆ ಬರ್ತೀವಿ. ಬೆಳಗ್ಗೆ ಐದು ಗಂಟೆಗೆ ಬಂದರೆ ನೈಟೆಲ್ಲ ಇಲ್ಲಿ ಕಸ ಹಾಕ್ತಾರೆ ಜನರು, ಪಬ್ಲಿಕ್ ಎಲ್ಲ ಹಾಕ್ಬಿಡ್ತಾರೆ. ಅದನ್ನೆಲ್ಲ ಬೆಳಗ್ಗೆ ಬಂದು ಡಿವೈಡ್ ಮಾಡಿ ಹಾಕ್ತೀವಿ. ಮತ್ತು ಎಲ್ಲ ಇವಾಗ ಡೋರ್ ಟು ಡೋರ್ ಎಲ್ಲ ಏರಿಯಾ ಎಲ್ಲ ಕಂಪ್ಲೀಟ್ ಮಾಡಿದ್ದೀವಿ. ನಮ್ಮದು ಸಿಕ್ಸ್ಟಿ ಫೋರ್ ವಾರ್ಡು ಇವಾಗೆಲ್ಲ ಫುಲ್ಲು ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಮಾಡ್ಕೊಂಡು ಬಂದ್ರೂ ಮೈನು ಪಾಯಿಂಟ್ಗಳಲ್ಲಿ, ಈ ಪಾಯಿಂಟಲ್ಲಿ ನಮ್ಮ ನಮ್ಮ ಮನೆ ಇದ್ದಂಗೆ ಇದು. ಇಲ್ಲಿ ಕಸ ಹಾಕೋದು, ಪಾಯಿಂಟಲ್ಲಿ ಕಸ ಹಾಕೋದು. ನಾವು ಹೋಗಿ ಕಸ ಇಲ್ಲಿ ಹಾಕ್ಬೇಡಿ, ನಮ್ಮ ಕೈಗೆ ಸಿಕ್ಕೋ ಸಿಕ್ಕಿರೋರ್ಗು ಹೇಳಿದ್ರು ನಾವೆಲ್ಲ ಹಾಕ್ಬೇಕು, ನಾವಿಲ್ಲೇ ಹಾಕೋದಂತ ನಮ್ಮ ಮೇಲೇ ಇದು ರೌಡಿಸಮ್ ಮಾಡೋಕೆ ಬರ್ತಾರೆ. ಆ ಥರ ಮಾಡ್ದಂಗೆ ಜನಗಳು ಇಲ್ಲಿರೋ ನಮ್ಮ ವಾರ್ಡಲ್ಲಿರೋರು ಕಸ ಡಿವೈಡ್ ಮಾಡಿ ಪ್ರ B B M P auto ಬರುತ್ತೆ, ಡಿವೈಡ್ ಮಾಡಿಕೊಟ್ರೆ ನಮ್ಗೆ ಒಳ್ಳೇದಾಗುತ್ತೆ.
ಈಗ ಪಬ್ಲಿಕ್ ನಿಮಗೆ ಸ್ಪಂದಿಸ್ತಿಲ್ಲ.
ಪಬ್ಲಿಕ್ಗೆ ನಮಗೆ ಸಂಸ್ಥೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಪಬ್ಲಿಕ್ ಎಷ್ಟೇ ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ.
ಹ್ಮ್ ಅಲ್ಲ
ನಾವೇನು ಮಾಡ್ಬೇಕು ಅನ್ನೋದು ನಮ್ಗೆ ಮಾರ್ಷಲ್ ಅವರು, ನಮ್ಮ B B M P ಕಡೆಯಿಂದ ನಮ್ಮ ಇನ್ಸ್ಪೆಕ್ಟ್ರ್ ಅವರು, ನಮ್ಮ ಓನರು ಎಲ್ಲರೂ ಬಂದು ಹೇಳಿದ್ರು ಯಾರೂ ಕೇಳೋಂಗಿಲ್ಲ. ಇವಾಗ ಹ್ಞೂ ಅಂತಾರೆ, ಮತ್ತೆ ಬಂದುಬಿಟ್ಟು ಕಸ ಎಲ್ಲ ಬಿಸಾಕ್ಬಿಟ್ಟು ಹೋಗ್ತಾರೆ. ಪಾಯಿಂಟೆಲ್ಲ ಫುಲ್ ಹಾಕ್ತಾರೆ. ಬೇಕಾದರೆ ಪಾಯಿಂಟು ಬೇಕಾದರೆ ಹಿಡಿದ್ಬಿಟ್ಟು ನಿಮಗೆ ಫೋಟೋ ಕೊಡ್ತೀವಿ.
ಅಲ್ಲ ಇತ್ತೀಚೆಗೆ
ಚೀಲ ಚೀಲ ಕೊಡಿ, ಮತ್ತು ಬಕೆಟ್ ಕೊಡಿ. ನಾವು ಡಿವೈಡ್ ಮಾಡಬೇಕಂದ್ರೆ ಎರಡು ಬಕೆಟ್ ಕೊಡಿ. ನಮಗೆ ಒಂದು ಸಪ್ರೇಟಾಗಿ ಒಂದು ಬಕೆಟ್ ಮಾಡಬೇಕಂದ್ರೆ ನೀವು ನಮಗೆ ಡ್ರಮ್ ಕೊಡಿ. ನೀವು ಬಕೆಟ್ ಕೊಟ್ಟರೆ ತಾನೇ ನಾವು ಮಾಡೋಕ್ಕಾಗೋದು. ನೀವು ಮಾಡಿ ಮಾಡಿ ಅಂದರೆ ನಮಗೆ ಬ್ಯಾನ್ ಮಾಡಿದ್ದಾರೆ ಕವರು, ನಾವೇನು ಮಾಡಲಿ ಅಂತ ಅವ್ರು ಹೇಳ್ತಾರೆ ಪಬ್ಲಿಕ್ಕು.
ಪಬ್ಲಿಕ್ ಹೇಳ್ತಾರೆ.
ಹಾಂ, ಪಬ್ಲಿಕ್ ಹೇಳ್ತಾರೆ ಬ್ಯಾನ್ ಮಾಡಿದ್ದಾರೆ, ನಾವು ಕವರ್ ಇಲ್ಲ ನಮ್ಮ ಹತ್ರ, ಡಿವೈಡ್ ಮಾಡೋಕ್ಕಾಗಲ್ಲ.
ಈಗ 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 ಕಸ ವಿಲೇವಾರಿ ಮಾಡ್ಕೊಂಡು ನೀವು ಒಂದ್ ಕಡೆ ಎಲ್ಲೋ ತ್ಯಾಜ್ಯ ವಿಲೇವಾರಿ ಘಟಕ ತಗೊಂಡು ಹೋಗ್ತೀರಾ ಕಸನ, ಇನ್ ಬಾಕಿ ಈ ತರ ಈ ತರ ಗಲೀಜೆಲ್ಲ ನಿಂತಿರುತ್ತಲ್ಲ, ಇದಕ್ಕೆ ನೀವೇನ್ ಮಾಡ್ತೀರಾ?
ಹಾಂ, ಹ್ಞೂ ನಮ್ಮದೇನಿಲ್ಲ ಸರ್, ನಮ್ಮದು ಇದು
ಕ್ಲೀನ್ ಮಾಡಿಬಿಟ್ಟು
ಬ್ಲೀಚಿಂಗ್ ಪೌಡ್ರ್ ಕೊಟ್ಟರೆ ಹಾಕ್ತೀವಿ, ಕ್ಲೀನ್ ಮಾಡಿಕೊಡ್ತೀವಿ ಸರ್ ಅಷ್ಟೇ.
ಹ್ಮ್ ಈಗ bleaching powder B B M P ಕೊಡ್ಬೇಕಾ ಅಥವಾ?
sir ನಾವು ಮೂರು ದಿನಕ್ಕೊಂದ್ಸಲ, ಐದು ದಿನಕ್ಕೊಂದ್ಸಲ ಎಲ್ಲ ಎಲ್ಲ ಡೈಲಿ ಕ್ಲೀನ್ ಮಾಡ್ತೀವಿ.
B B M P ಕೊಡ್ತಾರೆ ಸರ್ ಅವರು.
ಅಂದರೆ ಸೊಳ್ಳೆ ಬರ್ದಂಗೆ ಔಷಧಿ ಹೊಡಿಸ್ತೀವಿ. ಹಾಂ, ನಮ್ಮ ಓನರ್ ಅವರೇ ಹೊಡಿಸ್ತಾರೆ ಡೈಲಿ ಔಷಧಿ ಎಲ್ಲ ನಮ್ಮ ವಾರ್ಡಲ್ಲೂ ಹೊಡಿಸ್ತಾರೆ. ಹಾಂ, ಬ್ಲೀಚಿಂಗ್ ಪೌಡ್ರ್ ಹಾಕಿ ಎಲ್ಲ ಕ್ಲೀನಾಗಿ ಇಡ್ತಾರೆ ಇದ್ದಾರೆ ಸರ್.
ಯಾಕಂದ್ರೆ ಇಲ್ಲಿ ಅಕ್ಕಪಕ್ಕ ಮನೆಗಳು ಕೂಡ ಇದೆ, ಇಲ್ಲಿ ವಾಸವಂತ ಜನ ಜನಗಳಿಗೆ ಓಡಾಡೋಂಥ ಜಾಗ ಇದು ಪ್ಯಾಲೇಸ್ ಗುಟ್ಟಳ್ಳಿ.
ಹಾಂ, ಹೌದು ಸರ್.
ಆದ್ರಿಂದವ ಈ ಜಾಗ ಇದಕ್ಕೆ ಸೂಕ್ತನಾ? ಇದು ಇಲ್ಲಿಗೆ ಈ ಕಲ ಕಸ ವಿಲೇವಾರಿ ಮಾಡೋದಕ್ಕೆ ಈ ಜಾಗ ಸೂಕ್ತನ ಅನ್ಸುತ್ತಾ?
ಹಾಂ, ಹಂಗೇನಿಲ್ಲ ಸರ್.
ಹ್ಮ್
ನಾವು ನಮಗೆಲ್ಲಿ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ನಮಗೆ ಇರೋಕ್ಕೆ ನಾವು ಕಸ ಹಾಕಿಸ್ಕೊಳ್ಳೋ ಲಾರಿ ನಿಲ್ಸೋಕ್ಕೆ ಜಾಗ ಇಲ್ಲ ಅಂದ್ಬಿಟ್ಟು ಇಲ್ಲಿ ಜಾಗ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ನಾವಿಲ್ಲಿ ಕಸ ಲಾರಿ ಮೂರು ಲಾರಿ ನಿಲ್ಲಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಲಾರಿ ಇದ್ರೂ ಲಾರಿಗೆ ಹಾಕೋಕ್ಕೂ ಬರೋಲ್ಲ, ಆಟೋಗೆ ಹಾಕೋಕ್ಕೂ ಬರೋಲ್ಲ, ಸುಮ್ಮನೆ ರೋಡಲ್ಲಿ ಹಾಕ್ಬಿಟ್ಟು ಹೋಗ್ತಾರೆ.
ಹ್ಮ್ ಹ್ಮ್
ಹಾಂ, ಬೆಳಗ್ಗೆ ನೀವು ಆರು ಗಂಟೆಗೆ ಬಂದರೆ ಎಲ್ಲರೂ ಸುಮ್ಮನೆ ಅಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾರೆ.
ಹ್ಮ್ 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 ಬೆಳಿಗ್ಗೆ ಆರು ಗಂಟೆಗೆ ಬಂದರೆ
ಬೆಳಗ್ಗೆ ಐದೂವರೆ ಆರು ಗಂಟೆಯಿಂದ ಸ್ಟಾರ್ಟ್ ಇಲ್ಲಿ ಬಿಸಾಕ್ತಾರೆ. ಪಾಯಿಂಟೆಲ್ಲ ಫುಲ್ಲು.
ಅದನ್ನ ತೋರಿಸ್ಕೊಡ್ತೀರಾ ನೀವು?
ಇದೇ ಇದೇ ರೋಡ್ ಸರ್.
ಹ್ಮ್
ಈ ರೋಡಿಂದ ಹಿಂಗೆ ಬರ್ತಾರೆ ಸ್ಟ್ರೈಟು.
ಹ್ಮ್
ನಾವಿಲ್ಲೇ ಆಟೋಗಳು ನಿಲ್ಲಿಸ್ತಿರ್ತೀವಿ. ಆಟೋಗೆ ಹಾಕೋಕ್ಕೂ ಆಗಲ್ಲ, ಮತ್ತು ಆಟೋಗೂ ಹಾಕಲ್ಲ, ಲಾರಿಗೂ ಹಾಕಲ್ಲ, ಸುಮ್ಮನೆ ಇಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾರೆ.
ಇಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾರೆ.
ಈ ಈ ಜಾಗದಲ್ಲಿ.
ಕೇಳಿದ್ರೆಗಿನ ನಮಗೆ ಕೆಲಸ ಇದೆ, ನಾವು ಆಫೀಸ್ಗೆ ಹೋಗ್ಬೇಕು, ಅದು ಮಾಡ್ಬೇಕು, ಇದು ಮಾಡಬೇಕು, ನಮ್ಗೆ ಟೈಮ್ ಇಲ್ಲ ಅಂತಬಿಟ್ಟು ಹಾಕ್ಬಿಟ್ಟು ಓಡೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಈಗ ಪಬ್ಲಿಕ್ಗೆ ಆಯಾ ಭಾಗದಲ್ಲಿ ಏನಾದ್ರೂ ಆಟೋ ಗೀಟೋ ಕಸ ಹಾಕೋದಕ್ಕೆ ಏನಾರು ನಿಲ್ಸಿದಾರಾ ಅಥವಾ ಡ್ರಮ್ ಗಿಮ್ ಹತ್ರ ಬಿ ಬಿ ಎಂ ಪಿ ಏನೋ ಮಾಡಿದಾರಾ?
ಇಲ್ಲ ಇಲ್ಲ ಸರ್, ಆಟೋ ಎಲ್ಲ ವಾರ್ಡ್ಗೂ ಎಲ್ಲ ಮನೆಗೂ ಎಲ್ಲ ಮನೆ ಮನೆಗೂ ಹೋಗುತ್ತೆ ಆಟೋ.
ಮನ್ ಮನೆ ಮನ್ ಮನೆಗೆ ಹೋಗ್ತಾ ಇದೆ.
ಎಲ್ಲ ಒಂದು ಮನೆ ಬಿಡ್ದಂಗೆ ಮನೆ ಹತ್ರನೇ ಆಟೋ ಹೋಗುತ್ತೆ.
ಬಟ್ ಅವ್ರ ಕಸ ಮನೆ
ಆಟೋಗೆ ಹಾಕ್ಬೇಕಂತ ಕಾನೂನಿದೆ, ಆದ್ರೂ ಆಟೋಗೆ ಹಾಕಲ್ಲ.
ಬಟ್ ಆಟೋಗೆ ಹಾಕಲ್ಲ, ತಂದಿಲ್ ಕಸ ಇಲ್ಲಿ ಹಾಕ್ತಾರೆ ಅಂತ ಹೇಳ್ತಾರೆ.
ತಂದು ಇಲ್ಲೆಲ್ಲ ಕಸ ಬಿಸಾಕ್ಬಿಟ್ಟು ಹೋಗ್ತಾರೆ.
ಈಗ ನೀವು ಕಸ ಈಗ ತಗೊಂಡೋಗಿ ಇಲ್ಲಿಂದ ವಿಲೇವಾರಿ ಮಾಡ್ತೀರಾ ತ್ಯಾಜ್ಯ ಘಟಕ.
ಹಾಂ ಹೌದು ಸರ್.
ಈ ಭಾಗ ಇದೆಯಲ್ಲ, ಇದೇನಾಗುತ್ತೆ?
ಹಾಂ ಇಲ್ಲ ಸರ್, ಇವಾಗ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಇದು ಬ್ಲೀಚಿಂಗ್ ಪೌಡ್ರೆಲ್ಲ ಹಾಕಿ ಕ್ಲೀನ್ ಮಾಡಿ ಸಾಯಂಕಾಲ ಔಷಧಿ ಹೊಡಿಸ್ತಾರೆ.
ಹಿಂಗೆ ಹೀಗೆ ಇರುತ್ತಾ, ಕ್ಲೀನ್ ಗೀನ್ ಮಾಡ್ತೀರಾ? ಸಂಜೆ ಔಷಧಿ ಹೊಡಿಸ್ತಾರೆ.
ಹಾಂ, ಸಂಜೆ ಔಷ್
ಬಟ್ ಅಲ್ಲ, ಈ ಕ್ಲೀನ್ ಮಾಡಿ ಔಷಧಿ ಓಡಿಸೋ ಸಂಜೆ ಒಳಗೆ ಒಂದು ಸೊಳ್ಳೆ ಉತ್ಪತ್ತಿ ಆದರೆ
ಮತ್ತೆ ಮತ್ತೆ ರಾತ್ರಿ ಮೇಲೆ ಕಸ ಹಾಕ್ತಾರೆ ಸರ್. ನಾವೇನು ಮಾಡೋಕ್ಕಾಗುತ್ತೆ? ನಾವು ಬೆಳಿಗ್ಗೆಯಿಂದ ಊಟನೂ ಮಾಡಿಲ್ಲ ನೋಡಿ ನಮ್ಮ ಕೈ.
ಮತ್ತೆ ರಾತ್ರಿ ಹ್ಮ್ ಹ್ಮ್
ನಾವು ಬೆಳಿಗ್ಗೆ ಐದುವರೆಗೆ ಬಂದು ಕೆಲಸ ಮಾಡ್ಕೊಂಡೋಗಿ ಬರ್ತೀವಿ.
ಹ್ಮ್ ಹ್ಮ್
ಇಷ್ಟೊತ್ತಾದರೂ ಎಲ್ಲ ಕ್ಲಿಯರ್ ಮಾಡ್ತೀವಿ. ಆದ್ರೂ ಪಬ್ಲಿಕ್ ಕೇಳೋಂಗಿಲ್ಲ.
ಹ್ಮ್
ಪಬ್ಲಿಕ್ಕಿಗೆ ಒಬ್ಬೊಬ್ರಿಗೆ ಐದು ಸಾವಿರ ಅಲ್ಲ ಹತ್ತು ಸಾವಿರ ಆದರೂ ದಂಡ ಹಾಕಬೇಕು.
ಹ್ಮ್ ಬಟ್ ಇದಕ್ಕೆ ನಿಮಗೆ ಪಬ್ಲಿಕ್ ಸ್ಪಂದಿಸ್ತಿಲ್ಲ.
ಹೌದು ಹೌದು ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.